ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಈ ಬೆಳಗು ಕೂಡ ಹಾಜರಾಗಿದ್ದೇನೆ. ಸುಮಾರು 2-3 ಸುದ್ದಿಗಳನ್ನು ಹೊತ್ತು. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಕೃಪಾಶೀರ್ವಾದ ಸದಾ ಇರಲಿ. ತಾವು ಈಗಾಗಲೇ ನೀಡುತ್ತಿರುವ ಬೆಂಬಲಕ್ಕೆ, ಸಹಾಯಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಸೊ ಇವತ್ತು ಒಂದು 2-3 ಪ್ರಮುಖ ವಿಚಾರಗಳ ಕುರಿತು ತಮ್ಮ ಜೊತೆ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಅದರಲ್ಲಿ ಎಷ್ಟು ಮಾತನಾಡೋಕ್ಕಾಗುತ್ತೋ ಗೊತ್ತಿಲ್ಲ, ಆದರೆ ಪ್ರಮುಖವಾದ ಒಂದೆರಡು ವಿಚಾರಗಳಂತೂ ನಾನು ಮಾತನಾಡಲೇಬೇಕು. ಮೊದಲನೇದಾಗಿ ಮಣಿಪುರದ ಸ್ಥಿತಿ. ಮಣಿಪುರ ಮತ್ತೆ ಹೊತ್ತಿ ಉರಿತಾ ಇದೆ. 5 ಜಿಲ್ಲೆಗಳಲ್ಲಿ ಪರಿಸ್ಥಿತಿ ಗಂಭೀರವಾಗಿದೆ. ನಿನ್ನೆ ಪ್ರತಿಭಟನಾಕಾರರು ಅಲ್ಲಿನ ಮುಖ್ಯಮಂತ್ರಿಯವರ ಮನೆಗೆ ನುಗ್ಗಿದ್ದಾರೆ, 4-6 ಶಾಸಕರ ಮನೆಗೆ ನುಗ್ಗಿದ್ದಾರೆ. ಅದರಲ್ಲಿ BJP ಶಾಸಕರುಗಳು ಇದ್ದಾರೆ. ಪರಿಸ್ಥಿತಿ ಗಂಭೀರ ಆಗಿದೆ. ಕೆಲವು ಹೆಣಗಳು ದೊರೆತ ನಂತರ ಅಲ್ಲಿ ನಡೆದದ್ದು. ಇವರ ಘೋಷಣೆ ಒಂದೇ, ಯಾರಿಗೆ ಹೆಂಗಸರು ಮತ್ತು ಮಕ್ಕಳನ್ನು ರಕ್ಷಿಸಲು ಸಾಧ್ಯವಾಗುವುದಿಲ್ಲವೋ ಅವರು ಅಧಿಕಾರದಲ್ಲಿ ಇರಕೂಡದು. ಇದು ಪ್ರತಿಭಟನಾಕಾರರ ಘೋಷಣೆ. ಹಾಗಿದ್ರೆ ಈ ಬೀರೇಂದ್ರ ಸಿಂಗ್ ಸರ್ಕಾರಕ್ಕೆ ಬೆಂಬಲ ನೀಡುತ್ತಿರುವವರು ಯಾರು, ಅದರ ಹಿಂದೆ ನಿಂತಿರುವವರು ಯಾರು? ಅವರು ಸಹ ಹೆಂಗಸರು ಮತ್ತು ಮಕ್ಕಳನ್ನ ರಕ್ಷಿಸಲಾಗದವರೇ. ಸದಾ ಹೆಂಗಸರು ಮತ್ತು ಮಕ್ಕಳ ಬಗ್ಗೆ ಮಾತನಾಡ್ತಾರೆ, ಆದರೆ ಅವ್ರನ್ನ ರಕ್ಷಿಸಕ್ಕಾಗತ್ತ? ನಮಗೊತ್ತು ಝಾನ್ಸಿ ಆಸ್ಪತ್ರೆಯಲ್ಲಿ ಏನಾಗಿದೆ ಅನ್ನೋದು. ಅಲ್ಲಿ ಮಕ್ಕಳನ್ನು ರಕ್ಷಿಸಕ್ಕಾಗಿಲ್ಲ. ಅದೆಲ್ಲ ಉತ್ತರ ಪ್ರದೇಶದ ಮಾದರಿ. ಅಲ್ಲಿ 10 ಕಂದಮ್ಮಗಳು, ಅದ್ರ ಬಗ್ಗೆನೂ ಮಾತಾಡ್ತೀನಿ ನಾನು. 10 ಕಂದಮ್ಮಗಳು ಹಸು ನೀಗಿದ್ದಾರೆ. ಇನ್ನೂ ಒಂದು 15-20 ಕಂದಮ್ಮಗಳ ಸ್ಥಿತಿ ಗಂಭೀರ ಆಗಿದೆ. ಅಲ್ಲಿ ಇಡೀ ಆ ಒಂದು ಚಿಕಿತ್ಸಾ ವ್ಯವಸ್ಥೆ, ಆಸ್ಪತ್ರೆಗಳು ಉತ್ತರ ಭಾರತದಲ್ಲಿ ಹೇಗಿವೆ ನೋಡಿ, ಅದ್ರ ಬಗ್ಗೆ ಮಾತಾಡೋಣ. ಮತ್ತು ಮಣಿಪುರಕ್ಕೆ ಬರ್ತೀನಿ. ಮಣಿಪುರದಲ್ಲಿ ಈ ಘರ್ಷಣೆ ಏನಿದೆ ಅದು ಪ್ರಾರಂಭ ಆಗಿ ಎಷ್ಟು ಕಾಲ ಆಯಿತು ಅನ್ನೋದೇ ಮರ್ತೋಗುವ ಸ್ಥಿತಿ ಬಂದಿದೆ. ಸಂಪೂರ್ಣವಾಗಿ ಮಣಿಪುರವನ್ನು ನಿಯಂತ್ರಣಕ್ಕೆ ತರುವುದರಲ್ಲಿ ಸರ್ಕಾರಗಳು ವಿಫಲ ಆಗಿವೆ. ಯಾಕದು? ಅದರಲ್ಲಿ ಬಹಳ ಮುಖ್ಯವಾಗಿ ಒಂದು ಸಮಸ್ಯೆಯನ್ನು ನೋಡುವ ರೀತಿ ಯಾವುದು ಅಂತ ಗೊತ್ತಿರಬೇಕು. ಪ್ರತಿ ವಿಚಾರದಲ್ಲೂ ರಾಜಕೀಯ ಬಂದರೆ ಪರಿಸ್ಥಿತಿ ಮುಗ್ದಂಗೆ. ಪಾಲಿಟಿಕ್ಸ್ ಮನೆಯಲ್ಲಿರಬಾರದು. ಹಾಗೇನೆ ಪಾಲಿಟಿಕ್ಸ್ ಅನ್ನುವುದು ಏನಿದೆ, ಪಾಲಿಟಿಕ್ಸನ್ನು ಮೀರಿ ಅದನ್ನು ಆಲೋಚನೆ ಮಾಡಬೇಕು. ಬಟ್ ಬಹಳ ಮುಖ್ಯವಾಗಿ ಇವತ್ತಿನ ಕೇಂದ್ರ ಸರ್ಕಾರ ಪ್ರತಿ ಒಂದನ್ನು ರಾಜಕೀಯ ದೃಷ್ಟಿಯಿಂದ ನೋಡುತ್ತೆ ಅಂತ ನನ್ಗೆ ಅನ್ಸುತ್ತೆ.
ಮೊದಲನೇದಾಗಿ ನೀವು ಈಶಾನ್ಯ ರಾಜ್ಯಗಳನ್ನು ಅರ್ಥ ಮಾಡ್ಕೋಬೇಕು. ಅಲ್ಲಿಯ ಸಂಸ್ಕೃತಿ, ಬದುಕು, ಪರಂಪರೆ, ಭಾಷೆ ಇದೆಲ್ಲ ಬಹಳ ಮುಖ್ಯವಾದ್ದು. ಅದನ್ನು ನೀವು ಅರ್ಥ ಮಾಡಿಕೊಳ್ಳದೆ ನೀವು ಆಡಳಿತ ನಡೆಸೋಕ್ಕಾಗಲ್ಲ. ಅಲ್ಲಿಯ ಜನಾಂಗ ಯಾವ ರೀತಿಯ ಜನಾಂಗ, ಅವರ ಆಹಾರ ಪದ್ಧತಿ ಯಾವುದು, ಅವರ ಸಂಸ್ಕೃತಿ ಹೇಗಿದೆ, ಅಲ್ಲಿ ಬೇರೆಯವರು ವಲಸೆ ಬಂದರು ಇನ್ನೊಂದು ಕೂಗಾಟಗಳೇನಿವೆ, ಅದು ಕೇವಲ ಹೇಳಿಕೆಗಳ ಮೂಲಕ ಸಾರ್ ನೋಡೋಕ್ಕಾಗಲ್ಲ, ಅದನ್ನು ಮೀರಿ ನೋಡಬೇಕಾಗತ್ತೆ. ಆದರೆ ಇಡೀ ಈ ಒಂದು ಸ್ಥಿತಿಯನ್ನು ನಿರ್ವಹಿಸುವುದರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿಫಲ ಆಗಿವೆ. ನೀವು ಅದನ್ನು ಅರ್ಥ ಮಾಡ್ಕೋಬೇಕಂತ ಏನು ಗೊತ್ತಾ, ಈಶಾನ್ಯ ರಾಜ್ಯಗಳ ಮೇಲೆ ಬಿಸಿ ಚೀನಾದ ಕಣ್ಣು ಇದೆ. ಭಾಳ ಭಾಳ ಸೂಕ್ಷ್ಮ ಪ್ರದೇಶಗಳವು. ನೀವು ಇಲ್ಲಿ ರಾಜಕೀಯ ಮಾಡ್ತೀರಾ, ಪಾಲಿಟಿಕ್ಸ್ ಮಾಡ್ತೀರಾ, ಯಾಕೆ ನೀವು ಆ ಮುಖ್ಯಮಂತ್ರಿಯನ್ನು ಎತ್ತಾಕಕ್ಕಾಗಲ್ಲ? ಯಾವ್ದ್ಯಾವ್ದೋ ಮುಖ್ಯಮಂತ್ರಿಗಳನ್ನ ಉರುಳಿಸಕ್ಕೆ ನೋಡ್ತೀರಿ, ರಾಷ್ಟ್ರಪತಿ ಭವನವನ್ನು ಬಳಸ್ಕತ್ತೀರಿ, ಎಲ್ಲ ಮಾಡ್ತೀರಿ. ಆದರೆ ಮಣಿಪುರದಲ್ಲಿ ಯಾಕೆ ಸಾಧ್ಯ ಆಗಲ್ಲ ಅದು? That is the serious situation ಅಂತ ನಾನು ಹೇಳ್ತಾ ಇರೋದು. ಸೊ ಆದರೆ ಇದುವರೆಗೆ ಸರ್ಕಾರಗಳು ಮಣಿಪುರದ ವಿಚಾರದಲ್ಲಿ ವಿಫಲ ಆಗಿವೆ. ಅಲ್ಲಿ ಹೆಣ್ಣು ಮಕ್ಕಳನ್ನು ಬೆತ್ತಲೆಯಾಗಿ ಮೆರವಣಿಗೆ ಮಾಡಲಾಯಿತು, ದೌರ್ಜನ್ಯ ನಡೆಸಲಾಯಿತು, ಅತ್ಯಾಚಾರ ನಡೆಸಲಾಯಿತು. ಈಗ ನನಗೆ ಇದು ಅಪಾಯಕಾರಿ ಅಂತ ಕಾಣೋದೇನು ಅಂದರೆ, ಕೇಂದ್ರ ಸರ್ಕಾರ ಈಗ ಮಣಿಪುರದ ಪರಿಸ್ಥಿತಿಯನ್ನು ನಿರ್ವಹಿಸುವಂತೆ ಮಿಲಿಟ್ರಿಗೆ ಸೂಚನೆ ನೀಡಿದೆ. ಮಿಲಿಟ್ರಿಗೆ ಸೂಚನೆ, ಮಿಲಿಟ್ರಿ ಒಂದ್ಸಲ ಎಂಟ್ರಿ ತಗೊಂಡ್ರೆ ಇದು ಡೆಮೋಕ್ರಸಿ, ಜನತಂತ್ರ, it is a horrible situation. ಅದನ್ನು ನಿರ್ವಹಿಸುವುದಕ್ಕೆ ಮಿಲಿಟ್ರಿ ಕರೆದಿರುವುದು ಸೂಕ್ತ ಅಲ್ಲ ಅಂತ ನನಗನ್ಸಲ್ಲ. ಯಾಕೆಂದರೆ ಮಿಲಿಟ್ರಿ ಬಂದೂಕಿದೆಯಲ್ಲ, ಬಂದೂಕು ಮಾತನಾಡುವ ರೀತಿ ಬೇರೆ, ಬಂದೂಕು ವಿಭಿನ್ನವಾಗಿ ಮಾತನಾಡ, ಅದೇ ರೀತಿ ಸೈನಿಕರು ವಿಭಿನ್ನವಾಗಿ ವರ್ತಿಸ್ತಾರೆ. ಅವರಿಗೆ ಯಾವರು ಸೈನ್ಯದಲ್ಲಿ ಕೆಲಸ ಮಾಡ್ತಾರೆ ಅವರು ರಕ್ತ ಅವರನ್ನು ಎಷ್ಟರ ಮಟ್ಟಿಗೆ ತಲ್ಲಣಗೊಳಿಸುತ್ತೆ ಗೊತ್ತಿಲ್ಲ, ಸಾವು ಎಷ್ಟರ ಮಟ್ಟಿಗೆ ತಲ್ಲಣಗೊಳಿಸುತ್ತೆ ಗೊತ್ತಿಲ್ಲ, ಮತ್ತು ಆ ಸಮಸ್ಯೆಯ ಮೂಲವನ್ನು ಅರ್ಥ ಮಾಡಿಕೊಳ್ಳೋದು ಸೈನ್ಯಕ್ಕೆ ಸಾಧ್ಯ ಆಗಲ್ಲ, ಮಿಲಿಟರಿಗೆ ಸಾಧ್ಯ ಆಗಲ್ಲ. ಯಾಕೆಂದ್ರೆ ಆ ಸಮಸ್ಯೆ ಅದು ಬೇರೆ ಬೇರೆ ರೂಪಗಳನ್ನ ಪಡೆಯುತ್ತೆ. ಅದನ್ನ ಬಹಳ ಸೂಕ್ಷ್ಮತೆಯಿಂದ ನೋಡಬೇಕು. ನಿಮಗೆ ಎಲ್ಲಿ ಬಂದೂಕಿನ ಬಳಕೆ ಮಾಡಬೇಕು ಮತ್ತು ಎಲ್ಲಿ ಮನಸ್ಸಿನ ಬಳಕೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಒಂದು ಸರ್ಕಾರಕ್ಕೆ ಬಹಳ ಮುಖ್ಯವಾದ. ಅನಿವಾರ್ಯವಾಗಿ ನೀವು ಯಾವಾಗ ಮಿಲಿಟರಿ ಬಂದೂಕನ್ನು ಬಳಸಕ್ಕೆ ಹೋಗ್ತೀರಿ, ಪರಿಸ್ಥಿತಿ ಇನ್ನಷ್ಟು ಹದಗೆಡುತ್ತೆ. ಆ ಅಪಾಯ ನನಗೆ ಕಾಣ್ತಾ ಇದೆ. ಮಣಿಪುರ ಏನು ಗೊತ್ತಾ ನಮಗೆ, ಮಣಿಪುರ ಭಾಳ ಪ್ರೀತಿ ಪಾತ್ರ ಆಗೋದು ಹೇಗೆ ಗೊತ್ತಾ ನಿಮಗೆ?
ಗೊತ್ತಾ? ಬಬ್ರುವಾಹನ ಸಲುವಾಗಿ ಅರ್ಜುನ ಅಲ್ಲಿ ಹೋದ ಅಂತ ನಂಬಿಕೆ ಇದೆ. ಅಲ್ಲೇ ಮದುವೆ ಆಗಿ ಅವನ ಮಗ ಬಬ್ರುವಾಹನ ಹುಟ್ಟುತ್ತಾನೆ ಅಲ್ವಾ? ಸೊ ನಮ್ಮ ಮಣಿಪುರ ಅಂದ್ರೆ ನಮ್ಮ ಇಡೀ ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ಮಣಿಪುರ ಮಹಾಭಾರತ ಕಾಲದಿಂದ ಉಳ್ಕೊಂಡಿದೆ. ಅದೇ ರೀತಿ ಆ ಮಣಿಪುರದ ಬಗ್ಗೆನೇ ನಮ್ಮ ಯಕ್ಷಗಾನದಲ್ಲೂ ಹಾಡುಗಳಿವೆ. ಸಲಾಮು ತಕ್ಕೋ ಮಣಿಪುರ ದೊರೆಯೇ, ಸಲಾಮು ತಕ್ಕೋ ಮಣಿಪುರ ದೊರೆಯೇ. ಇಂತಹ ಮಣಿಪುರ ದೊರೆಗೆ ಕೈ ಮುಗಿಯುತ್ತಿರುವ ನಮ್ಮ ಸಂಸ್ಕೃತಿಯಲ್ಲಿ ಈಗ ಅಲ್ಲಿ ಮಿಲಿಟರಿ ಕರೆಯುವ ಸ್ಥಿತಿ ಬಂದಿದೆ. ಯೋಚನೆ ಮಾಡಿ ಏನಾಗುತ್ತೆ. ಎರಡನೇ ವಿಚಾರ ನಾನು ಹೇಳ್ತಾ ಇದ್ದೆ, ಉತ್ತರ ಪ್ರದೇಶದ ಝಾನ್ಸಿಯಲ್ಲಿ, ಅಲ್ಲಿಯ ಆಸ್ಪತ್ರೆ, ಝಾನ್ಸಿ ಮಹಾರಾಣಿ ಲಕ್ಷ್ಮೀದೇವಿ ಆಸ್ಪತ್ರೆ ಏನಿದೆ, ಆ ಆಸ್ಪತ್ರೆಯಲ್ಲಿ ನಡೆದದ್ದು. 10 ಮಕ್ಕಳುಗಳು ಹೋದ್ರಲ್ರಿ. ಈಗ ಇನ್ನೂ 10-16 ಮಕ್ಕಳ ಸ್ಥಿತಿ ಗಂಭೀರವಾಗಿದೆ, ಬಹಳ ಗಂಭೀರವಾಗಿದೆ ಇದು. ಸೊ ಅದೇನಾಗುತ್ತೋ ಗೊತ್ತಿಲ್ಲ. ಇಡೀ ಆರೋಗ್ಯ ವ್ಯವಸ್ಥೆ ಉತ್ತರ ಭಾರತ ಇದೆಯಲ್ಲ, ಇಡೀ ಉತ್ತರ ಭಾರತ ದಕ್ಷಿಣ ಭಾರತ ಅಂತ ಡೆವಲಪ್ಪೇ ಆಗಿಲ್ಲ, ಅಲ್ಲಿ ಅಭಿವೃದ್ಧಿನೇ ಆಗಿಲ್ಲ. ಅಲ್ಲಿರೋದು ಗುಂಡಾಗಿರಿ, ಕೆಳಗಡೆದು ಇನ್ನೊಂದು ಮತ್ತೊಂದು ಈ ರೀತಿ ನಡೆದಂಥ ರಾಜ್ಯಗಳವು. ಅಲ್ಲಿ ಹೆಲ್ತ್ ಕೇರ್ ಅನ್ನೋದೇ ಇಲ್ಲ, ಮಾಡೇ ಇಲ್ಲ. ಈಗಲೂ ಹೆಲ್ತ್ ಕೇರ್ಗೆ ಏನಾದರೂ ವ್ಯವಸ್ಥೆ ಇದೆ, ಎಲ್ಲಿ ನೀವು ಆಸ್ಪತ್ರೆಗಳನ್ನು ಕಟ್ಟಿಸಿ ಅಂದರೆ ನಾವಲ್ಲಿ ದೇವಸ್ಥಾನ ಕಟ್ತೀವಿ ಅಂತ. ದೇವಸ್ಥಾನ ನಿಮ್ಮ ಆರೋಗ್ಯವನ್ನು ಉಳಿಸ್ಲಾರ್ದು ಸರ್, ಉಳಿಸ್ಲಾರ್ದು. ದೇವಸ್ಥಾನ ಮಾನಸಿಕವಾಗಿ ಬೇಕು ಹೋಗೋದಕ್ಕೆ. ಬರೀ ದೇವಸ್ಥಾನಗಳನ್ನೇ ನೀವು ಕಟ್ತಾ ಹೋದರೆ, ಆಸ್ಪತ್ರೆಗಳನ್ನ ಕಟ್ಟದೆ ಹೋದರೆ ಇಡೀ ಜನಾಂಗ ನಾಶ ಆಗುತ್ತೆ, ಜನಾಂಗ ನಾಶ ಆಗುತ್ತೆ. ಶಿಕ್ಷಣ, ಆರೋಗ್ಯ ಇಂಥದ್ರ ಬಗ್ಗೆ ನೀವು ಮಹತ್ವ ಕೊಡಬೇಕು. ಆದರೆ ಶಿಕ್ಷಣ ಆರೋಗ್ಯದ ಬಗ್ಗೆ ಮಹತ್ವ ಕೊಡ್ದೇನೆ ಅಲ್ಲೋ ಇಲ್ಲೋ ಒಂದು ಫ್ಲೈಓವರ್ ಮಾಡಿ 4 ಮಾಡಿ ನಾವು ಅಭಿವೃದ್ಧಿ ಮಾಡಿದ್ದೀವಿ ಅಂತ ಹೇಳ್ತಾ ದೇವಸ್ಥಾನಗಳನ್ನ ಕಟ್ಟಿ ಕಾವಿ ಹಾಕೊಂಡು ಓಡಾಡಿ ಜೈ ಶ್ರೀರಾಮ್ ಅಂದು ಕತ್ತಿ ಜಳಪಿಸಿ ವರ್ಕೌಟ್ ಆಗಲ್ಲ, ಅದು ಉಳಿಯಲ್ಲ, ಉಳಿಯಲ್ಲ. ಉತ್ತರ ಭಾರತ ಬಹುತೇಕ ಸ್ಥಿತಿ ಹಾಗೆ ಇದೆ. That's going back. ನಾವು ಒಂದು ಸರಿಯಾದ ಒಂದು ಆಸ್ಪತ್ರೆ ಮಾಡೋಕ್ಕಾಗಲ್ಲ, ಎಲ್ಲ ಸಾಯ್ತಾ ಇದ್ದಾರೆ ಯೋಗ್ಯತೆಗೆ. ಸರಿ ಬಿಡಿ, ಈಗ ಇನ್ನೊಂದು ವಿಚಾರಕ್ಕೆ ಬರ್ತೇನೆ. ಇದೆಲ್ಲ ನಡುವೆ ಮಹಾರಾಷ್ಟ್ರದಲ್ಲಿ ಏನು ಭಾರಿ ಚುನಾವಣಾ ಪ್ರಚಾರ ನಡೀತಾ ಇದೆ, ಇನ್ನೊಂದು ನಡೀತಾ ಇದೆ. BJP ಹೊಸ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿ, ಏನು ಗೊತ್ತಾ, ಅದು ವೋಟ್ ಜಿಹಾದ್. ಅಲ್ಲಿ ನಾನು ಹೇಳಿದೆ, ಉತ್ತರ ಪ್ರದೇಶದಲ್ಲಿ ಅಲ್ಲಿ ಕಂದಮ್ಮಗಳೇ ಹೋಗ್ಬಿಟ್ಟು, ಮಣಿಪುರದಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ. ಆದರೆ ಇವರು ಎಲ್ಲೋ ಕುತ್ಕೊಂಡು ವೋಟ್ ಜಿಹಾದ್ ಅಂತ ಭಾಷಣ ಮಾಡ್ತಾ ಕೂತಿದ್ದಾರೆ. ನಿನ್ನೆ BJP ವಕ್ತಾರರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು, ತಾವೆಲ್ಲ ಕೇಳಿಸ್ಕೊಂಡಿರ್ಬೋದು ಅನ್ಸುತ್ತೆ. ಅದು ಯಾಕೆ ಅಂದರೆ ಕೆಲವು ಮುಸ್ಲಿಂ ಸಂಘಟನೆಗಳಿವೆ, ಅವು ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದು ಕರೆ ನೀಡಿದವೆ. ಅದು ಎಲ್ಲೆಲ್ಲಿ ಯಾರು ಯಾರಿಗೂ ಮತದಾನ ಮಾಡಬೇಕು, ಮತ ಹಾಕಬೇಕು ಅನ್ನೋಕ್ಕೆ ಸಂಬಂಧಪಟ್ಟ ಹಾಗೆ.
ಸೊ ನ್ಯಾಚುರಲಿ ಅಲ್ಪಸಂಖ್ಯಾತರು ಯಾರಿಗೆ ಮತ ಹಾಕಬೇಕು ಅಂತ ಕರೆ ನೀಡ್ತಾರೆ ಅನ್ನೋದು ನಮ್ಗೆ ಗೊತ್ತು. ಬಹುಶಃ ಯಾರಿಗೆ ನಮಗೆ ರಕ್ಷಣೆ ಕೊಡ್ತಾರೆ, ಯಾರಿಂದ ಒಳ್ಳೇದಾಗುತ್ತೋ ಅವ್ರಿಗೆ ಮತ ಹಾಕುವಂಥ ಕರೆ ನೀಡಿಯೋದು ಸಾಮಾನ್ಯವಾದ್ದು. ಸೊ ಮುಸ್ಲಿಂ ಸಂಘಟನೆಗಳು ಕೂಡ ಇವತ್ತು ಕರೆ ನೀಡಿದರೆ ಮುಸ್ಲಿಂ ಸಮುದಾಯಕ್ಕೆ ಯಾರಿಗೆ ಒಳ್ಳೇದಾಗುತ್ತೆ ಅವ್ರಿಗೆ ಮತ ಹಾಕಿ ಅಂತ ಕರೆ ನೀಡಿದ್ದಾರೆ. ಅದು ವೋಟ್ ಜಿಹಾದ್ ಅಂತ. ಪ್ರತಿ ಒಂದನ್ನು ಕೂಡ ಕಮ್ಯುನಲ್ ಆಗಿ ನೋಡೋದು. ಈಗ ಅದ್ರ ಬಗ್ಗೆ ವೋಟ್ ಜಿಹಾದು, ನಾವು ಕೋರ್ಟಿಗೆ ಹೋಗ್ತೀವಿ ಅಂತ ಅವನು ಯಾವನೋ BJP ವಕ್ತಾರ ಮಾತಾಡ್ತಾ ಇದ್ದ. ಏನು ದೇಶ ಏನು ಮಾಡಕ್ಕೆ ಹೊರಟಿದ್ದೀರಿ? ಎಲ್ಲಿಗೆ ತೆಗೆದುಕೊಂಡು ಹೋಗ್ತೀರಿ ದೇಶವನ್ನು? ಸುಳ್ಳು, ಭ್ರಮೆ ಇವುಗಳ ನಡುವೆ ಎಲ್ಲಿ ಎಷ್ಟು ಕಾಲ ನೀವು ಇರೋಕ್ಕೆ ಸಾಧ್ಯ ಆಗುತ್ತೆ? ಮಣಿಪುರ ಕಣ್ಣು ಮುಂದೆ ಹೊತ್ತು ಉರಿತಾ ಇದೆ, ಉತ್ತರ ಪ್ರದೇಶದಲ್ಲಿ ಹೀಗಾಗ್ತಾ ಇದೆ, ಗುಜರಾತ್ನಲ್ಲಿ ಇನ್ನೊಂದೇನೋ ಆಗುತ್ತೆ, ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೆಯುತ್ತೆ, ಅಲ್ಲಿ ಮತ್ತೆ ಕೋಮು ಆಧಾರದ ಮೇಲೆ ಜನರನ್ನು ಒಡೆಯುವ ಕೆಲಸ ನಡೀತಾ ಇದೆ. ಎಲ್ಲಿವರೆಗೆ ಸ್ವಾಮಿ ಈ ದೇಶ ಉಳಿಯುತ್ತಾ? ಉಳಿಯುತ್ತಾ sir? I don't think so. ನನಗೀಗ ಆ ಅನುಮಾನ ಶುರುವಾಗಿದೆ. ಯಾಕೆಂದರೆ ಒಂದು ದೇಶ ಅನ್ನೋದು ಇದೆಯಲ್ಲ, ಒಂದು ದೇಶ ಅನ್ನುವುದು ಕೇವಲ ಭೂಪ್ರದೇಶ ಅಲ್ಲ. Please understand. ಒಂದು ದೇಶ ಅಂದರೆ ಅಲ್ಲಿ ಎಲ್ಲ ಜನಸಮುದಾಯ, ಅಲ್ಲಿರುವ ಸಂಸ್ಕೃತಿ, ಅಲ್ಲಿರುವ ಪರಂಪರೆ, ಅಲ್ಲಿರುವ ಭಾಷೆ, ಅಲ್ಲಿಯ ಸಾಹಿತ್ಯ, ಅದನ್ನು ಮೀರಿ ನೀವು ದೇಶ ಉಳಿಯಲ್ಲ, ಉಳಿಸಕ್ಕೆ ಸಾಧ್ಯ ಆಗಲ್ಲ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ಭಾಷಣ ಉಳಿಸಲ್ಲ ಹಿಂದೂಗಳನ್ನ. Please understand, understand, understand. ಅದು ತಿಳ್ಕೊಳ್ದಿದ್ರೆ ದೇಶ ಹಾಳಾಗ್ಬಿಡುತ್ತೆ. ಇರುವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ನಂಬರನ್ನು ಕೆಳಗಡೆ ಕೊಟ್ಟಿದ್ದೀನಿ, ತಾವು ಸಹಾಯ ಮಾಡೋದಿದ್ರೆ ಮಾಡಬಹುದು. ಎಸ್, ಇವತ್ತಿನ ದಿನ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಈ ಬೆಳಗಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ.